ಹಾಯ್, ನಮಸ್ಕಾರ ರೀ ಎಲ್ಲರಿಗೂ. Welcome to my channel. ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ಹೆಂಗೆ ಮಾಡ್ತೀವಿ, ಅದ್ರ ತಯಾರಿ ಎಲ್ಲ ಹೆಂಗೆ ಇರ್ತೈತಿ ಅನ್ನೋದು ಕಂಪ್ಲೀಟ್ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಈಗ ಮೊದಲನೇದಾಗಿ ಮೆಣಸಿನ್ಕಾಯಿ ಎಲ್ಲನೂ ತುಂಬ ಕಡ್ದು ಒಣಗ್ಸಕ್ಕೆ ಹಾಕಿದ ಮ್ಯಾಗ ಈಗ ಅದಕ್ಕೆ ಉಳ್ಳಾಗಡ್ಡಿ ಒಂದು ಮೂರು ಕೆ ಜಿ ಉಳ್ಳಾಗಡ್ಡಿನ ಸಣ್ಣದೇ ಕಟ್ ಮಾಡ್ಕೊಳತ್ತೀನಿ ರೀ. ಉದ್ದುದ್ದ ಕಟ್ ಮಾಡ್ಕೊಂಡು ಇದನ್ನು ಕುದಿಸ್ಕೋಬೇಕು. ಈಗ ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡ್ಕೊಂಡ್ಮ್ಯಾಗ ಈಗ ಬೆಳ್ಳುಳ್ಳಿನೂ ರೆಡಿ ಸೋಸ್ಕೊಳತ್ತೀನಿ. ನಿಮ್ಗೆಲ್ಲರಿಗೂ ಒಂದು ಟಿಪ್ಸ್ ಹೇಳ್ತೀನಿ, ಇಷ್ಟು ಬೆಳ್ಳುಳ್ಳಿನ ಒಂದು ಹತ್ತು ನಿಮಿಷ ಒಳಗೆ ಹೆಂಗೆ ಬಿಚ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಮೊದಲು ಉಳ್ಳಾಗಡ್ಡಿ ಎಲ್ಲನೂ ಸ್ವಲ್ಪ ಜಜ್ಜಿ ಪಳಕ್ ಮಾಡ್ಕೋಬೇಕು. ಅವು ಪಳಕ್ ಮಾಡ್ಕೊಂಡು ಸಪ್ಪೆ ಎಲ್ಲ ತೆಗೆದು ಅದಕ್ಕೆ ನಾವು ರೊಟ್ಟಿ ಮಾಡ್ತೀವಲ್ಲ, ಆ ಜೋಳದ ಹಿಟ್ಟು ಹಾಕ್ಕೋಬೇಕು. ಜೋಳದ ಹಿಟ್ಟು ಸ್ವಲ್ಪ ಅಡುಗೆ ಹಾಕೋ ಎಣ್ಣೆ ಹಾಕ್ಕೊಂಡು ಎಲ್ಲ ಚಲೋತಿ ಬೆಳ್ಳುಳ್ಳಿಗೆ ಹತ್ತಂಗೆ ಮಿಕ್ಸ್ ಮಾಡಿ ಒಂದು ತಾಸು ಬಿಸಿಲೊಳಗೆ ಇಡ್ಬೇಕು. ಇದನ್ನು ಒಂದು ತಾಸು ಬಿಸಿಲೊಳಗೆ ಇಟ್ಟು ಆಮೇಲೆ ಒಂದು ಬಟ್ಟೆ ಒಳಗೆ ಹಾಕಿ, ಒಂದು ಬಟ್ಟೆ ಒಳಗೆ ಅಷ್ಟು ಬೆಳ್ಳುಳ್ಳಿನ ಹಾಕಿ ಸ್ವಲ್ಪ ಕಟ್ಟಿಬಿಟ್ಟು ಇದನ್ನ ನೆಲಕ್ಕೆ ಜೋರಿಗೆ ಬಡಿಬೇಕು. ಎಲ್ಲ ಕಡೆ ಬೆಳ್ಳುಳ್ಳಿನೂ ಬಡಿದು ಆಮೇಲೆ ತೆಗೆದು ನೋಡಿದ್ರೆ ಸಿಪ್ಪೆ ತಾನಾಗಿ ಬಿಚ್ಚಿರ್ತಾವೆ. ಸ್ವಲ್ಪ ತಿಕ್ಕಿದ್ರೆ ಸಿಪ್ಪೆ ಎಲ್ಲ ಬಿಚ್ಚಿರ್ತಾವೆ. ಅದ್ರ ಬಿಚ್ಕೊಂಡು ಬಿಚ್ಕೊಂಡಿರೋ ಬೆಳ್ಳುಳ್ಳಿ ಎಲ್ಲನ ಆರಿಸ್ಬೇಕು. ಆರಿಸಿ ಸ್ವಲ್ಪ ಕೇರ್ ಬಿಟ್ರೆ ಒಟ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗ್ದಿರ್ತಾವೆ. ಹಿಂಗೆ ರೆಡಿ ಆಕ್ಕಾವ ನೋಡ್ರಿ ಬೆಳ್ಳುಳ್ಳಿ. ಒಂದು ಹತ್ತು ನಿಮಿಷ ಒಳಗೆ ಅಷ್ಟು ಬೆಳ್ಳುಳ್ಳಿನ ಸೋಸ್ಬೋದು. ಈಗ ಕಟ್ ಮಾಡ್ಕೊಂಡಿದ್ವಲ್ಲ ಆ ಉಳ್ಳಾಗಡ್ಡಿ, ಅದನ್ನು ಎಲ್ಲನೂ ಕುದಿಸ್ಕೋಬೇಕೀಗ. ಉಳ್ಳಾಗಡ್ಡಿ ಕುದಿಸ್ಕೊಳಕ್ಕೆ ಒಂದು ದೊಡ್ಡ ಬೊಗಣಿ ಇಟ್ಕೊಂಡಿನಿ. ಈಗ ಎಣ್ಣೆ ಹಾಕ್ಕೋಬೇಕು. ಉಳ್ಳಾಗಡ್ಡಿ ಎಲ್ಲನೂ ಎಣ್ಣೆ ಒಳಗೆ ಕುದಿಬೇಕು. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಂಡು ಈ ಕಟ್ ಮಾಡ್ಕೊಂಡು ಉಳ್ಳಾಗಡ್ಡಿ ಎಲ್ಲನೂ ಅದಕ್ಕೆ ಹಾಕೊಳತ್ತೀನಿ. ಉಳ್ಳಾಗಡ್ಡಿ ಹಾಕ್ಕೊಂಡು ಚಂದ ಎಲ್ಲ ಕಡೆ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕು. ಇದಕ್ಕೆ ಉಪ್ಪು ಹಾಕಿ ಕುದಿಸ್ಬೇಕು. ಎಲ್ಲ ಉಳ್ಳಾಗಡ್ಡಿನೂ ಮೂರು ಕೆ ಜಿ ಉಳ್ಳಾಗಡ್ಡಿನೂ ಈ ದೊಡ್ಡ ಬೊಗಣಿ ಒಳಗೆ ಹಾಕಿ ಎಲ್ಲ ಕಡೆ ಮಿಕ್ಸ್ ಮಾಡಬೇಕು. ಎಣ್ಣೆ ಎಲ್ಲ ಕಡೆ ಮಿಕ್ಸ್ ಆಗಂಗೆ ಉಳ್ಳಾಗಡ್ಡಿ ಎಲ್ಲನೂ ತಿರುವಾಡಿ ಈಗ ಸ್ವಲ್ಪ ಇದಕ್ಕೆ ಉಪ್ಪು ಹಾಕಿ ಕುದಿಸ್ಬೇಕು. ಇದು ಚಲೋತಿ ಗೋಲ್ಡನ್ ಬ್ರೌನ್ ಆಗಂಗೆ ಕುದಿಬೇಕು ನೋಡು. ಇದೆಲ್ಲನೂ ಚೆನ್ನಾಗಿ ಫ್ರೈ ಆಗಬೇಕು. ಅಷ್ಟೊತ್ತನೂ ಕುದಿಸ್ಬೇಕು ಇದನ್ನು. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಟೈಮ್ ಆಗ್ತದೆ. ಈಗ ಅಷ್ಟು ಉಳ್ಳಾಗಡ್ಡಿ ಇದ್ದಿದ್ದು ಕುದ್ದು ಇಷ್ಟೇ ಆಗೈತೆ ನೋಡಿರಿ. ಇದು ಚಲೋತ್ತಿಗೆ ಕುದ್ದೈತಿ. ಈಗ ಒಂದು ಅರ್ಧ ತಾಸು ಬೇಕು ಇದಕ್ಕೆ ಕುದಿಯಾಕ. ಹಾಗೆಲ್ಲನೂ ಚಲೋತ್ತಿಗೆ ಕುದಿಸಿ ಕೆಳಗೆ ಇಳಿಸ್ಕೊಂಬಿಟ್ಟೆ. ಇದು ರೆಡಿ ಆಯಿತು ಉಳ್ಳಾಗಡ್ಡಿದೆಲ್ಲನೂ. ಈ ಥರ ಗೋಲ್ಡನ್ ಬ್ರೌನ್ ಆಗಂಗೆ ಕುದಿಬೇಕು. ಇದೆಲ್ಲ ಕುದ್ದಾದ್ಮೇಲೆ ಈಗ ಮಿಕ್ಸಿಗೆ ಹಾಕ್ಕೊಳತ್ತೀನಿ. ಮಿಕ್ಸಿಗೆ ಏನೇನು ಹಾಕ್ಕೋಬೇಕಂದ್ರೆ ಕೊತ್ತಂಬರಿ ಸೋಸ್ಕೊಂಡೀನಿ, ಒಂದು ದೊಡ್ಡ ಮೂರು ಸೂಡು ಕೊತ್ತಂಬರಿ ಎಲ್ಲ ಸೋಸ್ಕೊಂಡು ಈಗ ಕೊತ್ತಂಬರಿ ತೊಗೊಂಡೀನಿ. ಮತ್ತು ಒಂದು ಕೆ ಜಿ ಬೆಳ್ಳುಳ್ಳಿ ಎಲ್ಲನೂ ಸೋಸ್ಕೊಂಡು ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಶುಂಠಿ ಇವೆಲ್ಲನೂ ಮಿಕ್ಸ್ ಮಾಡಬೇಕು. ಒಂದೊಂದೇ ಹಾಕಿದ್ರೆ ಅಷ್ಟು ಸಣ್ಣ ಪೇಸ್ಟ್ ಆಗೋಲ್ಲ.
ಅದಕ್ಕೆ ಮೂರು ಮಿಕ್ಸ್ ಮಾಡಿ ಅದನ್ನು ಮಿಕ್ಸಿ ಒಳಗೆ ಹಾಕ್ತೀನಿ. ಅಷ್ಟು ಮೂರೂ ಮಿಕ್ಸ್ ಮಾಡಿಬಿಟ್ಟು ಈಗ ಮಿಕ್ಸರ್ ಜಾರ್ ಒಳಗೆ ಹಾಕ್ಕೊಂಡು ಈ ಮೂರೂ ಮಿಕ್ಸಿ ಮಾಡಿಕೊಂಡು ಈಗ ಮಿಕ್ಸಿಗೆ ಹಾಕ್ಕೋಬೇಕು. ಪೇಸ್ಟ್ ಪೂರ್ತಿ ಸಣ್ಣ ಆಗಬೇಕು, ಹಂಗೆ ಮಿಕ್ಸಿ ಹಾಕ್ಕೋಬೇಕು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಸಣ್ಣ ಪೇಸ್ಟ್ ಹಾಕದ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಈಗ ಮಿಕ್ಸಿಗೆ ಹಾಕ್ಕೋಬೇಕು. ಈಗ ಮಿಕ್ಸಿಗೆ ಹಾಕ್ಕೊತೀನಿ. ಈಗ ನಮ್ಮ ಉತ್ತರ ಕರ್ನಾಟಕ ಇದು ಮಸಾಲೆ ಖಾರ ಒಂದು ಹಾಕಿಬಿಟ್ರೆ ಯಾವ ಮಸಾಲೆ ಹಾಕೋ ಅವಶ್ಯಕತೆಯೇ ಇರಲ್ಲ. ಸಾರಿಗಾಗಲಿ ಯಾವುದಕ್ಕೆ ಆಗಲಿ ಎಲ್ಲ ಮಸಾಲೆನೂ ಇದರೊಳಗೆ ಹಾಕಿರ್ತೀವಲ್ಲ, ಅದಕ್ಕೆ ಈ ಖಾರ ಜಾಸ್ತಿ ಟೇಸ್ಟ್ ಇರ್ತದೆ. ಈಗ ಎಲ್ಲನೂ ಸಣ್ಣಗೆ ಮಿಕ್ಸಿ ಹಾಕ್ಕೊಂಡು ಒಂದು ಬಗಣಿ ಒಳಗೆ ಹಾಕ್ಕೊಳತ್ತೀನಿ. ಈ ಥರ ಸಣ್ಣಗೆ ಪೇಸ್ಟ್ ಆಗಬೇಕು, ಫುಲ್ ಸಣ್ಣ ಪೇಸ್ಟ್ ಇರಬೇಕಿದು. ಈಗ ಮೂರು ಕೆ ಜಿ ಉಳ್ಳಾಗಡ್ಡಿನ ಚಲೋತ್ತಿಗೆ ಕುದಿಸ್ಕೊಂಡೀವಿ. ಅದು ಗೋಲ್ಡನ್ ಬ್ರೌನ್ ಆಗಂಗೆ ಕುದಿಸ್ಕೊಂಡಿವಲ್ಲ, ಅದನ್ನು ಮಿಕ್ಸಿ ಹಾಕೋಬೇಕು. ಚಲೋತ್ತಿಗೆ ಕುದ್ದಿರ್ತದೆ, ಆದರೂ ಮಿಕ್ಸಿ ಹಾಕೊಂಡ್ರೆ ಫುಲ್ ಸಣ್ಣ ಪೇಸ್ಟ್ ಆಕ್ಕದ. ಈಗ ಇದನ್ನು ಮಿಕ್ಸಿಗೆ ಹಾಕೊಂಡು ಈ ಕೊತ್ತಂಬರಿ ಎಲ್ಲ ಬೆಳ್ಳುಳ್ಳಿ ಪೇಸ್ಟಿಗೆ ಅದನ್ನು ಅದ್ರಾಗೆ ಮಿಕ್ಸ್ ಮಾಡಬೇಕು. ಅದು ಎಲ್ಲ ಹಾಕೊಂಡ್ಮ್ಯಾಗೆ ಇದ್ರೊಳಗೇ ಈಗ ಕೊಬ್ಬರಿ ಒಂದು ಹಾಕೋಬೇಕು. ಒಣ ಕೊಬ್ಬರಿನ ಹುರ್ಕೊಂಡು ಅದನ್ನು ಹಾಕೋಬೇಕು. ಈಗ ಒಣ ಕೊಬ್ಬರಿ ಅದಕ್ಕೆ ಹಾಕೊಳತ್ತೀನಿ. ಎಣ್ಣೆ ಒಳಗೆ ಚಲೋತ್ತಿ ಹುರ್ಕೊಂಡು ಅದು ಮಿಕ್ಸಿಗೆ ಹಾಕೋಬೇಕು. ಇದು ಸಣ್ಣಗೆನೇ ಆಗಬೇಕು. ಸಣ್ಣಗೆ ಇದೇ ಪೇಸ್ಟ್ ಒಳಗೆ ಮಿಕ್ಸ್ ಮಾಡ್ಬೇಕು ಅದನ್ನು. ಅದಕ್ಕೆ ಕೊಬ್ಬರಿನೂ ಮಿಕ್ಸಿಗೆ ಹಾಕೊಳತ್ತೀನಿ. ಕೊಬ್ಬರಿ ಮಿಕ್ಸಿ ಹಾಕ್ಕೊಂಡು ಇದೇ ಬೊಗಣಿ ಒಳಗೆ ಹಾಕ್ಕೊಂಡು ಮಿಕ್ಸ್ ಮಾಡೋದು. ಅಷ್ಟನ್ನು ಮಿಕ್ಸ್ ಮಾಡಿಬಿಟ್ರೆ ಇದು ಹಸಿ ಮಸಾಲೆ ರೆಡಿ ಆಗ್ತದೆ. ಈಗ ಒಣ ಮಸಾಲೆನೂ ಹುರ್ಕೋಬೇಕು. ಈ ಒಣ ಮಸಾಲೆ ಒಣ ಮಸಾಲೆ ಆಲ್ಮೋಸ್ಟ್ ಎಲ್ಲ ಮಸಾಲೆನೂ ಇದ್ರೊಳಗೆ ಇರ್ತದೆ. ಪಲಾವ್ ಎಲೆ, ಜೀರಿಗೆ, ಸಾಸ್ವೆ, ಸಣ್ಣ ಜೀರಿಗೆ ಮತ್ತು ಧನಿಯಾ ಇವೆಲ್ಲನೂ ಮಸಾಲೆ ಅದಾವು, ಸಾಸ್ವೆ ಅದಾವು, ಚಕ್ಕೆ, ಲವಂಗ, ಮೆಣಸು. ಇದ್ರೊಳಗೆ ಎಷ್ಟು ಮಸಾಲೆ ಹೆಸ್ರು ನನಗೂ ಗೊತ್ತಿಲ್ಲ, ಅವೆಲ್ಲನೂ ಅದಾವು. ಅರ್ಶಿಣ ಬೇರು ಮತ್ತು ಧನಿಯಾ, ಮೆಣಸು ಇವೆಲ್ಲ ಮಸಾಲೆನೂ ಈಗ ಹುರ್ಕೋಬೇಕು. ಧನಿಯಾ, ಹಮೇಜ್ ಕಾಳು ಅದಾವು. ಇವು ಒಂದು ಕೆ ಜಿ ಹಮೇಜ್ ಕಾಳು ಅದಾವು. ಇವೆಲ್ಲ ಒಣ ಮಸಾಲೆನೂ ಈಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಈಗ ಹಸಿ ಮಸಾಲೆ ಎಲ್ಲ ರೆಡಿ ಆಯಿತು. ಈಗ ಒಣ ಮಸಾಲೆ ರೆಡಿ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಜಾಸ್ತಿ ಎಣ್ಣೆನೇ ಹಾಕೊ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಅರ್ಶಿಣ ಬೇರು ಇತ್ತಲ್ಲ ಅವು ಹುರಿಬೇಕು. ಚಲೋತಿ ಹುರಿಬೇಕು. ಅವೆಲ್ಲ ಕರಿದು ಪೂರ್ತಿ ದಪ್ಪ ಆಕ್ಕವು, ಹಂಗೆ ಹುರ್ಕೋಬೇಕಿದವು. ಅರ್ಶಿನ ಬೇರೆಲ್ಲನೂ ಹುರ್ಕೊಂಡು ಚಲೋತ್ಗೆ ಹುರಿದ್ಮೇಲೆ ಈಗ ಕೊಬ್ಬರಿ ಹುರ್ಕೊಳತ್ತೀವಿ. ಎಣ್ಣೆ ಒಳಗೆ ಕೊಬ್ಬರಿ ಹುರ್ಕೊಂಡು ಮಿಕ್ಸಿ ಹಾಕ್ಕೊಂಡಿವಲ್ಲ ಅದೇ ಇದು. ಕೊಬ್ಬರಿ ಎಲ್ಲ ಚಲೋತ್ತಿಗೆ ಕೆಂಪಾಗಂಗೆ ಹುರ್ಕೋಬೇಕು. ಪೂರ್ತಿ ಗೋಲ್ಡನ್ ಬ್ರೌನ್ ಆಗ್ಬೇಕು ಅವು. ಹಂಗೆ ಎಲ್ಲನೂ ಹುರ್ಕೋಬೇಕು ನೋಡಿರಿ. ಇದು ಒಟ್ಟೂ ಕೊಬ್ಬರಿ ಹುರ್ಕೊಂಡ್ಮೇಲೆ ಈಗ ಉಳ್ದಿರೋ ಮಸಾಲೆ ಎಲ್ಲನೂ ಎಣ್ಣೆ ಒಳಗೆ ಹುರ್ಕೋಬೇಕು. ಇದು ಒಂಥರ ಮಸಾಲೆ ಐತಿ, ಅದನ್ನು ಇದ್ರೊಳಗೆ ಹುರ್ಕೊಂಡು ಈಗ ಹಮೇಜ್ ಕಾಳು ಧನಿಯಾ ಹುರ್ಕೊಳತ್ತೀವಿ. ಈ ಧನಿಯಾ ಇದ್ರೊಳಗೆ ಕಡಾಯಿ ಒಳಗೆ ಹಾಕೊಂಡು ಅದೇ ಧನಿಯಾ ಒಳಗೆ ಮೆಂತ್ಯ ಕಾಳು ಮತ್ತು ಜೀರಿಗೆನ ಹುರ್ಕೋಬಾರ್ದು, ಹಾಗೆ ಹಸಿದೆ ಹಾಕಬೇಕು. ಇದೇ ಮಸಾಲೆ ಒಳಗೆ ಇವೆ ಉಳ್ದಿರೋ ಮಸಾಲೆ ಹಮೇಜೊಳಗೆ ಹಾಕ್ಕೊಂಡು ಎಣ್ಣೆ ಒಳಗೆ ಹುರ್ಕೋಬೇಕು ನೋಡಿರಿ. ಚಕ್ಕೆ, ಲವಂಗ ಇವೆಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚಲೋ ಹೊತ್ತಿಗೆ ಹುರ್ಕೋಬೇಕು. ಒಮ್ಮೆಲೆ ಹುರ್ಕೊಂಡ್ರೆ ಅವು ಚಲೋ ಹೊತ್ತಿಗೆ ಹುರಿಯೋದಿಲ್ಲ, ಅದಕ್ಕೆ ಅರ್ಧ ಅರ್ಧ ಹುರ್ಕೋಬೇಕು. ಕೆಂಪಗೆ ಹುರ್ಕೊಂಡು ವಾಸನೆ ಬರ್ಬೇಕು ಚಲೋ ಹೊತ್ತಿಗೆ, ಆ ಥರ ಹುರ್ಕೋಬೇಕು. ಈ ಮಸಾಲೆ ಎಷ್ಟು ಚಲೋ ಹೊತ್ತಿಗೆ ಹುರ್ಕೋತೀವಿ ಖಾರನೂ ಅಷ್ಟು ಟೇಸ್ಟಿಯಾಗಿ ಮತ್ತು ಚಲೋ ಹೊತ್ತಿಗೆ ಆಗ್ತದೆ. ಜಾಸ್ತಿ ದಿನವೂ ಇಡ್ಬೋದು. ಈ ಖಾರ ಎಷ್ಟು ದಿನ ಇಟ್ಟರೂ ಕೆಡೋದಿಲ್ಲ. ಈ ಮಸಾಲೆ ಹುರ್ಕೊ ಪರ್ಫೆಕ್ಟಾಗಿ ಹುರ್ಕೋಬೇಕು. ಈಗ ಸಾಸಿವೆ ಹಾಕೊಂಡ್ವಿ. ಸಾಸಿವೆ ಎಲ್ಲನೂ ಚಟ್ಪಟ್ಟಾಗಿ ಹುರಿಬೇಕು. ಹಮೇಜ್ ಕಾಳು ಕೆಂಪಿಗೆ ಹುರಿದು ವಾಸನೆ ಬರಬೇಕು. ಚಲೋತ್ತಿಗೆ ಸ್ಮೆಲ್ ಬಂದರೆ ಅವಾಗ ಚಲೋತ್ತಿಗೆ ಹುರಿದಂಗೆ ಅಲ್ಲಿವರೆಗೂ ಹುರಿಬೇಕು ನೋಡಿ, ಕೈ ಬಿಡ್ದಂಗೆ. ಹಾಗೆ ಕೆಳಗೆ ಕೈ ಬಿಡ್ದಂಗೆ ತಿರುವಾಡಬೇಕು, ಇಲ್ಲಾಂದ್ರೆ ಹೊತ್ತು ಬಿಡ್ತಾವೆ. ಈಗ ಈ ಮಸಾಲೆ ಒಟ್ಟೂ ಚಲೋತ್ತಿಗೆ ಹುರಿದೈತಿ. ಈ ಹುರಿದಿರೋ ಮಸಾಲೆನ ತೆಗೆದು ಬಿಡಬೇಕು. ಒಂದು ಬುಟ್ಟಿ ಒಳಗೆ ಒಟ್ಟು ತೆಗೆದು ಇನ್ನೊಂದು ಬ್ಯಾಚ್ ಇನ್ನೂ ಅರ್ಧ ಇಟ್ಟಿದ್ವಲ್ಲ ಅದನ್ನು ಹುರ್ಕೋಬೇಕು. ಅರ್ಧ ಅರ್ಧ ಹುರ್ಕೊಂಡಿದ್ವಿ. ಅದಕ್ಕೆ ಉಳ್ದಿರೋ ಮಸಾಲೆ ಎಲ್ಲನೂ ಎಲ್ಲ ಮಸಾಲೆನೂ ಹುರ್ಕೊಳತ್ತೀವಿ ನೋಡ್ರಿ ಇಲ್ಲಿ. ಇವು ಚಲೋತ್ತಿಗೆ ಕೆಂಪಗೆ ಹುರಿಬೇಕು. ಹಂಗೆ ಇದನ್ನು ಪೂರ್ತಿ ಹುರ್ಕೊಂಡು ಈಗ ಪಲಾವ್ ಎಲೆನೂ ಚಲೋತ್ತಿಗೆ ಎಣ್ಣೆ ಒಳಗೆ ಹುರ್ಕೊಂಡು ಇವು ಆ ಮೆಣ್ಸಿನ್ಕಾಯಿ ಒಳಗೆ ಹಾಕಬೇಕು. ಪಲಾವ್ ಎಲೆ ಮತ್ತು ಕರಿಬೇವು ಇವೆರಡೂ ಎಣ್ಣೆ ಒಳಗೆ ಹುರ್ಕೊಂಡು ಮತ್ತು ಅಷ್ಟು ಮಸಾಲೆ ಹುರ್ಕೊಂಡು ಇಟ್ಕೊಂಡೀವಿ, ಅದೆಲ್ಲ ಮಿಕ್ಸ್ ಮಾಡಿ ಮೆಣ್ಸಿನ್ಕಾಯಿ ಒಳಗೆ ಮಿಕ್ಸ್ ಮಾಡೋದು. ಈಗ ಗಿರಣಿ ಒಳಗೆ ಹಾಕ್ಸ್ಕೊಂಬರೋದು ನೋಡಿರಿ. ಗಿರಣಿ ಒಳಗೆ ಮೊದಲು ಉಪ್ಪು ಹಾಕಿ ಸಣ್ಣ ಮಾಡ್ತಾರೆ ಮೆಣ್ಸಿನ್ಕಾಯಿ. ಆಮೇಲೆ ಮತ್ತು ಹಸಿ ಮಸಾಲೆ ಎಲ್ಲನೂ ಕೊ ಹಾಕಿದ್ವಲ್ಲ ಅದು ಎಲ್ಲನೂ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಚಲೋ ಹೊತ್ತಿಗೆ. ಈಗ ಉತ್ತರ ಕರ್ನಾಟಕ ಸ್ಪೆಷಲ್ ಕೆಂಪವಾದ ಮತ್ತು ಖಾರ ಖಾರವಾದ ಉತ್ತರ ಕರ್ನಾಟಕ ಸ್ಪೆಷಲ್ ಮಸಾಲೆ ಖಾರ ರೆಡಿ.